ಇಂದು ಕರ್ನಾಟಕದ ಪ್ರವಾಸೋದ್ಯಮ ಹಾಗೂ ಪತ್ರಿಕಾ ರಂಗ ಇವೆರಡರಲ್ಲಿಯೂ ಒಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡಬೇಕಾದಂಥ ಒಂದು ದಿನ. ಯಾಕಂತಂದರೆ ಹಿರಿಯ ಪತ್ರಕರ್ತರಾದಂಥ ಶ್ರೀ ವಿಶ್ವೇಶ್ವರ ಭಟ್ರವರ ನೇತೃತ್ವದಲ್ಲಿ ಈ ಒಂದು ಪತ್ರಿಕೆ ಇವತ್ತು ಲೋಕಾರ್ಪಣೆಯಾಗಿದೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ. ಈ ಪ್ರವಾಸಿ ಪ್ರಪಂಚ ಖಂಡಿತವಾಗಿಯೂ ಒಂದು ಸರ್ವಸುಂದರಾಂಗವಾಗಿ ಇದು ಹೊರಗೆ ಬರ್ತದೆ ಅಂತ ಬಂದಿದೆ, ಈಗಾಗಲೇ ನಡೀತಿದೆ ಅಂತ ಕೂಡ ನನಗೆ ವಿಶ್ವಾಸ ಇದೆ. ಬಹಳಷ್ಟು ಪತ್ರಿಕೆಗಳನ್ನ, ಕರ್ನಾಟಕದ ಪ್ರಮುಖ ಪತ್ರಿಕೆಗಳೆಲ್ಲವಕ್ಕೂ ಪ್ರಧಾನ ಸಂಪಾದಕರಾಗಿ ವಿಶ್ವೇಶ್ವರ ಭಟ್ರು ತೋರಿಸಿಕೊಟ್ಟಿದ್ದಾರೆ ತಮ್ಮ ಮಾಧ್ಯಮ ಶಕ್ತಿಯನ್ನು. ಅನೇಕ ಚಾನೆಲ್ಗಳನ್ನು, ಸುವರ್ಣ ಇತ್ಯಾದಿ ಚಾನೆಲ್ಗಳನ್ನು ಕೂಡ ಅವರು ನಡೆಸಿದ್ದಾರೆ. ಅವರು ಈ ಪ್ರವಾಸಿ ಪ್ರಪಂಚ ಪತ್ರಿಕೆಯನ್ನು ವಾರಪತ್ರಿಕೆಯನ್ನಾಗಿ ಹೊರಡಿಸ್ತಾ ಇದ್ದಾರಲ್ಲ, ಇಂಥ ಒಂದು ನೋವೆಲ್ ಐಡಿಯಾಸ್ಗಳನ್ನು ಹುಟ್ಟು ಹಾಕೋರೇ ಸನ್ಮಾನ್ಯ ವಿಶ್ವೇಶ್ವರ ಭಟ್ರು. ಕೇವಲ ಪ್ರವಾಸೋದ್ಯಮ, ಪತ್ರಿಕಾ ರಂಗ ಅಂತ ಅಷ್ಟೇ ಹೇಳ್ದಲ್ಲ ನಾನು, ಸಾಂಸ್ಕೃತಿಕವಾಗಿಯೂ ಕೂಡ ಮಾನ್ಯ ವಿಶ್ವೇಶ್ವರ ಭಟ್ರು ಬಹಳಷ್ಟು ದೇಣಿಗೆಯನ್ನು ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಇದು ಒಂದು ಹೊಸ ಅವರ ಕೊಡುಗೆ ನಮ್ಮ ಕ್ಷೇತ್ರಕ್ಕೆ. ಇದು ಖಂಡಿತವಾಗಿಯೂ ಪ್ರವಾಸೋದ್ಯಮಿಗಳಿಗೆ, ಪ್ರವಾಸ ಮಾಡುವವರಿಗೆ, ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವವರಿಗೆ, ವಿವಿಧ ದೇಶಗಳನ್ನು ಭೇಟಿಯಾಗಬೇಕು, ಅಲ್ಲಿಯ ಸ್ಮಾರಕಗಳನ್ನು ನೋಡಬೇಕು, ಅಲ್ಲಿಯ ನೈಸರ್ಗಿಕ ತಾಣಗಳನ್ನು ನೋಡಬೇಕು, ಅಲ್ಲಿಯ ಜನಜೀವನವನ್ನು ನೋಡಬೇಕು, ಅಲ್ಲಿಯ ಕಲೆ, ಸಾಹಿತ್ಯ ಇತ್ಯಾದಿ ಎಲ್ಲವನ್ನೂ ನೋಡಬೇಕು ಅನ್ನೋರಿಗೆ ಈ ಪತ್ರಿಕೆ ಒಂದು ಅತ್ಯುತ್ತಮ ಮಾರ್ಗದರ್ಶಿಯಾಗಿ ಹೊರಬರಲಿದೆ. ಇದನ್ನು ಇಟ್ಟುಕೊಂಡು ನಾವು ಒಮ್ಮೆ ನೋಡಿಬಿಟ್ರೆ ಆ ಸ್ಥಳಗಳನ್ನು ನೋಡಬೇಕು ಅನ್ನೋದು ಕೂಡ ನಮಗೆ ಪ್ರೇರಣೆ ಆಗ್ತದೆ. ಇದು ಖಂಡಿತವಾಗಿಯೂ ಕನ್ನಡಿಗರಿಗೆ ಬೇಕಾಗಿತ್ತು, ಭಾರತೀಯರೆಲ್ಲರಿಗೂ ಬೇಕಿಂಥ ಪತ್ರಿಕೆ ಇದು. ಈ ಅವಶ್ಯಕತೆಯನ್ನು ಮಾನ್ಯ ವಿಶ್ವೇಶ್ವರ ಭಟ್ರು ತುಂಬಿ ಕೊಟ್ಟಿದ್ದಾರೆ. ಪ್ರವಾಸೋದ್ಯಮ ಸಚಿವರಾದಂಥ HK ಪಾಟೀಲ್ರವರು ಕೂಡ ಹೇಳಿದರು, ಇಂಥ ಒಂದು ಪತ್ರಿಕೆ ಕನ್ನಡ ನಾಡಿಗೆ ಅಷ್ಟೇ ಅಲ್ಲ, ಇಡೀ ದೇಶಕ್ಕೆ ಬೇಕಾಗಿತ್ತು ಅಂತ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು HK ಪಾಟೀಲ್ರವರು ಹೇಳಿದಂಥ ಈ ಮಾತುಗಳು ನಾನು ಕೂಡ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಭಾರತದ, ನಮ್ಮ ಕರ್ನಾಟಕದ ಪ್ರವಾಸೋದ್ಯಮಕ್ಕೆ ಇಂಥ ಒಂದು ಪತ್ರಿಕೆ ಬೇಕಾಗಿತ್ತು. ಅದನ್ನು ಪೂರೈಸಿಕೊಟ್ಟಂಥ ಸನ್ಮಾನ್ಯ ವಿಶ್ವೇಶ್ವರ ಭಟ್ರಿಗೆ ಮತ್ತು ಅವರ ಎಲ್ಲ ತಂಡ, ವಿಶ್ವವಾಣಿಯ ಒಂದು ತಂಡ ಇದೆ, ಬಹಳ ಅವರು ಕ್ರಿಯೇಟಿವ್ ಮನುಷ್ಯನವರೆಲ್ಲರೂ, ಸೃಜನಾತ್ಮಕವಾದಂಥ ಚಿಂತನೆ ಉಳ್ಳವರು. ಆ ಪತ್ರಿಕೆಗೆ ಮತ್ತು ಈ ಹೊಸ ಪತ್ರಿಕೆಯನ್ನು ಬರ್ತದಲ್ಲ ಈಗ ಪ್ರವಾಸಿ ಪ್ರಪಂಚ, ಇದಕ್ಕೆ ಸರ್ವ ಶುಭವನ್ನು ನಾನು ಕೋರ್ತಾ ಇದ್ದೇನೆ. ನಾನು ಮನು ಬಳಿಗಾರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷ. ನಮಸ್ಕಾರ.